ನಶಾ ಮುಕ್ತ ಭಾರತ ಮೋದಿ ಸರ್ಕಾರದ ಸಂಕಲ್ಪ, ನಮೋ ಯುವ ರನ್ ಮ್ಯಾರಥಾನ್ಗೆ ಚಾಲನೆ. ಬಿಜೆಪಿ ಅಧಿಕಾರ ಅಥವಾ ಚುನಾವಣೆಗಾಗಿ ಮಾತ್ರ ದುಡಿಯುವಂತಹ ಪಕ್ಷವಲ್ಲ, ಜನಸಾಮಾನ್ಯರ ಕಲ್ಯಾಣಕ್ಕೂ ಹಾಗೂ ರಾಷ್ಟ್ರದ ಹಿತಕ್ಕಾಗಿ ದುಡಿಯುತ್ತಿರುವಂತಹ ಪಕ್ಷ ಮತ್ತು ವಿಶ್ವದಲ್ಲಿ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿದೆ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾನಿ ಹೇಳಿದರು. ಮುಂಡರಗಿ ಪಟ್ಟಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮದಿನಾಚರಣೆಯ ನಿಮಿತ್ತ ಸೇವಾ ಪಾಕ್ಷಿಕ ಹಿನ್ನೆಲೆಯಲ್ಲಿ ಬಿಜೆಪಿಯ ಯುವ ಮೋರ್ಚಾದಿಂದ ಶನಿವಾರ ಆಯೋಜಿಸಲಾಗಿದ್ದಂತಹ ನಮೋ ಯುವ ಮ್ಯಾರಥಾನ್ ಓಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರಧಾನಿಗಳ ಜನ್ಮದಿನದ ದೇಶದಾದ್ಯಂತ ಸೇವಾ ಪಾಕ್ಷಿಕ ಶ್ರೀ ಅಭಿಯಾನದಿಂದ ಬಡವರ ದೀನದಲಿತರಿಗೆ ಸೇವೆ ಮಾಡುವುದರೊಂದಿಗೆ ಹಾಗೂ ರಕ್ತದಾನ ಶಿಬಿರ, ಸ್ವಚ್ಛತೆ ಅಭಿಯಾನಕ್ಕೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಮುಂಡರಗಿ ಮಂಡಲದ ಯುವ ಮೋರ್ಚಾ ಅಧ್ಯಕ್ಷರಾದಂತಹ ಶಿವಕುಮಾರ್ ಕುರಿ, ಕೆವಿ ಹಂಚಿನ, ಡಾಕ್ಟರ್ ಕುಮಾರಸ್ವಾಮಿ ಹಿರೇಮಠ, ಆನಂದ್ ಗೌಡ್ ಪಾಟೀಲ್, ಕೊಟ್ರೇಶಪ್ಪ ಅಂಗಡಿ, ರಜನಿಕಾಂತ್ ದೇಸಾಯಿ, ಶಿವಯೋಗಿ ಗಡ್ಡದ ಮೈಲಾರಪ್ಪ ಕಲ್ಕೇರಿ, ನಾಗೇಶ್ ಹುಬ್ಬಳ್ಳಿ, ದೇವು ಹಡ್ಪದ್, ದೇವಪ್ಪ ಇಟಗಿ, ಮಂಜುನಾಥ್ ಮುಧೋಳ್, ಸುಭಾಷ್ ಗುಡಿಮನಿ, ರವಿ ಎಸ್ ಲಮಾನಿ ಹಾಗೂ ಪಕ್ಷದ ಪದಾಧಿಕಾರಿಗಳು, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. News report Arjun Hosmani.
ತಮಗೆಲ್ಲರಿಗೂ ಗೊತ್ತಿದೆ, ನಾವುಗಳು ನರೇಂದ್ರ ಮೋದಿಜಿಯವರ ಒಂದು ಹುಟ್ಟುಹಬ್ಬವನ್ನ ಪ್ರತಿ ವರ್ಷದಂತೆ ಈ ವರ್ಷನೂ ಸಹಿತ ಸೇವಾ ಪಾಕ್ಷಿಕ ಕಾರ್ಯಕ್ರಮದ ಅಡಿಯಲ್ಲಿ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ಸಹಿತ ಹದಿನೈದು ದಿನಗಳ ಕಾಲ ನಾವು ಸೇವಾ ಪಾಕ್ಷಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಇವತ್ತಿನ ದಿನ ಯುವ ಮೋರ್ಚಾ ವತಿಯಿಂದ ಯುವ ನಮೋ ಯುವ ವಾಕ್ಥಾನ್ ಅಥವಾ ಮ್ಯಾರಥಾನ್ ಅನ್ನ ನಮ್ಮ ಮುಂಡರಗಿ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಫಿಟ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟಿನ ಅಡಿಯಲ್ಲಿ ಇವತ್ತು ಈ ವಾಕ್ಥಾನ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ನಮಗೆಲ್ಲರಿಗೂ ಗೊತ್ತಿದೆ, ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬನ ಸೇವಾ ಪಾಕ್ಷಿಕ ಪಾಕ್ಷಿಕದ ಅಡಿಯಲ್ಲಿ ಬಡವರಿಗೆ, ದೀನ ದಲಿತರಿಗೆ ಮತ್ತು ಯಾರು ಅವಶ್ಯಕತೆ ಇರುವಂತ ಒಂದು ವ್ಯಕ್ತಿಗಳ ಒಂದು ಸೇವೆಯನ್ನ ಮಾಡೋದರ ಮುಖಾಂತರ ಅವರ ಹುಟ್ಟುಹಬ್ಬವನ್ನ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಇವತ್ತು ಮೊನ್ನೆ ದಿನ ಮೊದಲನೇ ದಿನ ಆರೋಗ್ಯ ಶಿಬಿರದ ಜೊತೆಯಲ್ಲಿ ಒಂದು ರಕ್ತದಾನ ಶಿಬಿರ ಮತ್ತು ಇಲ್ಲಿ ನಮ್ಮ ಮುಂಡ್ರಿಗೆಯಲ್ಲಿನೂ ಸಹಿತ ಸ್ವಚ್ಛತಾ ಕಾರ್ಯಕ್ರಮ, ಬೇರೆ ಬೇರೆ ರೀತಿಯ ಬಹಳಷ್ಟು ಎಲ್ಲಾ ಕಾರ್ಯಕ್ರಮಗಳು. ನಿನ್ನೆ ದಿನ ಇಪ್ಪತ್ತೈದನೇ ತಾರೀಕು ಸಸಿ ನೆಡುವ ಕಾರ್ಯಕ್ರಮನೂ ಸಹಿತ ಮುಂಡರಗಿ ಮಂಡಲದಲ್ಲಿ ಮಾಡಲಾಗಿದೆ. ಇವತ್ತಿನ ದಿನ ಯುವ ಮೋರ್ಚಾದಿಂದ ಏನು ಯುವ ಮ್ಯಾರಥಾನ್ ಏನ್ ನಾವು ಹಮ್ಮಿಕೊಂಡಿದ್ದೀವಿ, ಅದರ ಜೊತೆಯಲ್ಲಿ ಇವತ್ತಿನ ದಿನ ಸಿಂಗಟಾಲೂರ ಗ್ರಾಮದಲ್ಲಿ, ಸಿಂಗಟಾಲೂರ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷವಾಗಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ನಮ್ಮ ನರೇಂದ್ರ ಮೋದಿಜಿಯವರು ನಮ್ಮ ನೆಚ್ಚಿನ ನಾಯಕರ ಹುಟ್ಟುಹಬ್ಬವನ್ನ ಅತ್ಯಂತ ಅದ್ಧೂರಿಯಾಗಿ ಸೇವೆ ಮುಖಾಂತರ ನಾವೆಲ್ಲರೂ ಸಹಿತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರತಿಯೊಬ್ಬರು ಸಹಿತ ಈ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕಂತೇಳಿ ವಿನಂತಿಯನ್ನ ಮಾಡಿ, ವಿಶೇಷವಾಗಿ ಇವತ್ತು ಬೆಳಗಿನ ಸಮಯದಲ್ಲಿ ತಾವೆಲ್ಲರೂ ಸಹಿತ ಇದರಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆಲ್ಲರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸಿ, ಎರಡನೇ ತಾರೀಕಿನವರೆಗೂ ಸಹಿತ ನಮ್ಮ ಮಂಡಲದಲ್ಲಿ ಬೇರೆ ಬೇರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಸಹಿತ ಅದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿ, ನಮ್ಮ ನಾಯಕರು ಏನು ನರೇಂದ್ರ ಮೋದಿಜಿಯವರು ಒಂದು ಆರೋಗ್ಯ ಆಯುಷ್ಯ ಆ ಭಗವಂತ ನರೇಂದ್ರ ಮೋದಿಜಿಯವರು ಕೊಡ್ಲಿ, ಇನ್ನೂ ಹೆಚ್ಚು ಮುಂದಿನ ದಿನಮಾನದಲ್ಲಿ ಮತ್ತೆ ಅವರನ್ನೇ ನಾವು ಪ್ರಧಾನಮಂತ್ರಿಯಾಗಿ ಕಾಣೋಣ ಅಂತ ಕೇಳಿಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮಗೆಲ್ಲರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಸಹಿತ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.